ಹಾಯ್ ಹಲೋ ನಮಸ್ಕಾರ, indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನನ್ನ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಹಾಗೆ ಸಪೋರ್ಟ್ ಮಾಡಿ. ನನ್ನದೊಂದು ಪ್ರಯತ್ನಕ್ಕೆ ನಿಮ್ಮದೊಂದು ಸಪೋರ್ಟ್ ಇರಲಿ ಪ್ಲೀಸ್ ಅಂತ ಹೇಳ್ತೇನೆ. ಹಾಗೆಯೇ ನಿಮ್ಮ ಸಪೋರ್ಟ್ ನನಗೆ ಸಪೋರ್ಟ್ ಆಗ್ತದೆ. ಅದರ ಜೊತೆಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ, ನಾನು ಎಷ್ಟೇ ತಡವಾದರೂ ಕೂಡ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ ಅಂಥ ಸಂದರ್ಭದಲ್ಲಿಯೂ ಕೂಡ ನನ್ನ ಮನೆ ಕೆಲಸವನ್ನು ಬಿಟ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ನೆಟ್ವರ್ಕ್ ಇರದೇ ಇದ್ದರೂ ಕೂಡ, ಮೂಡ್ ಆಫ್ ಆದರೂ ಕೂಡ ಅದನ್ನು ಒಂದು ಪ್ರಯತ್ನ ಕೊಟ್ಟು ನಾನು ನೆಕ್ಸ್ಟ್ ಡೇ ಆದರೂ ಅಪ್ಲೋಡ್ ಮಾಡ್ತೇನೆ. ನಿಮ್ಮದೊಂದು ಸಪೋರ್ಟ್ ಸಿಗ್ತದೆ ಅನ್ನೋ ಭರವಸೆಯಿಂದ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಆ ಒಂದು ಭರವಸೆಯಿಂದ ನನ್ನ ಇನ್ನಷ್ಟು ಪ್ರಯತ್ನ ಮಾಡ್ತೇನೆ. ಆದರೂ ಇನ್ನಷ್ಟು ವಿಡಿಯೋಸ್ ಹಾಕಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವ್ಲಾಗ್. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲಿ ನಮಗಿಷ್ಟ ಬಂದಾಗೆ ಮನೆಮದ್ದು ಮಾಡ್ಕೊಳ್ತೇವೆ. ಇದು ಹೀಗೆ ಅದು ಮನೆಮದ್ದಿಗೆ ಇನ್ನೇನೆಲ್ಲ ಆ್ಯಡ್ ಮಾಡ್ಕೊಳ್ತೇವೆ. ಸೊ ಅದನ್ನು ತೆಗೆದುಕೊಳ್ಳೋದ್ರಿಂದ ಏನು ಲಾಭ ಅಥವಾ ಏನು ಡಿಸ್ಅಡ್ವಾಂಟೇಜಸ್, ನನಗೆ ಒಂದು ಸಿಕ್ಕಿದ ಒಂದು ನಮ್ಮ ಮನೆ ಹತ್ತಿರದವರಿಗೆ ಒಂದು ಪ್ರಾಬ್ಲಮ್ ಆಗಿದ್ದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ನಾನೊಂದು ಕಷಾಯ ಮಾಡುವ ರೂಪದಲ್ಲಿ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನನಗೆ ನಿನ್ನೆ ಬಟ್ಟೆ ವಾಶ್ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ನಾನಂದದ್ದು ನೆಕ್ಸ್ಟ್ ಡೇ ಆದರೂ ಮಾಡಬೇಕು ಅಂತ. ಅಂದರೆ ಹೋದರೆ ನನಗೆ ಒಂದು ಹಾಫ್ ಆನ್ ಅವರ್ ಬೇಕಾಗ್ತದೆ ಹೊರಗಡೆ ಹೋದರೆ. ಹಸ್ಬೆಂಡು ಕೂಡ ಕೋಪ ಮಾಡ್ತಾನೆ, ನಿಂದೆಲ್ಲ ಕೆಲಸ ಬಾಕಿ ಆಗ್ತದೆ, ಕೆಲ ಇದಕ್ಕೆ ಮಷಿನಿಗೆ ಹಾಕಲಿಕ್ಕೆ ಹೇಳ್ತಾರೆ. ಸೊ ನನಗೆ ಗೊತ್ತಿಲ್ಲದೇ ನಿನ್ನೆ ಮಷಿನಿಗೆ ಹಾಕಿ ರನ್ ಮಾಡಿ ಆಗಿದೆ. ಸೊ ಅದನ್ನು ನೋಡಿ ಎಲ್ಲ ಫೋಲ್ಡಾಗಿ ಮುದ್ದೆ ಮುದ್ದೆ ಆಗಿ ಕಲರ್ ಕೂಡ ಡಲ್ ಆಗ್ತದೆ. ಅದೊಂದು ನನಗೆ ಬೇಸರ. ನಾನು ಯಾವತ್ತೂ ಮಕ್ಕಳ ಬಟ್ಟೆ ಆಗಲಿ ನಮ್ಮ ಬಟ್ಟೆ ಆಗಲಿ ನಾನು ಕೆಲವೊಂದು ಬಟ್ಟೆಗಳನ್ನು ಮಾತ್ರ, ಇಲ್ಲಿ ಆಲ್ರೆಡಿ ಇನ್ನೊಂದು ರನ್ ಆಗಿದೆ ಫುಲ್ ಕಂಪ್ಲೀಟಾಗಿ. ಸಂಡೇ ಕೂಡ ನಾವು ಔಟ್ಸೈಡ್ ಹೋಗಿರೋದ್ರಿಂದ ತುಂಬಾ ಬಟ್ಟೆಗಳಿರೋ ಕಾರಣ ನಮ್ಮದು ಒಂದು ವಾರಕ್ಕೆ ಒಮ್ಮೆ ಮಾತ್ರ ನಮ್ಮದು ಮಷಿನ್ ರನ್ ಆಗುವಂಥದ್ದು. ಸೊ ಹಾಗೆ ನನಗೆ ಪ್ರತಿದಿನ ನಾನು ಕಸ ಗುಡಿಸಿ ನೆಲವರಿಸಿ ಬಾಗಿಲಿಗೆ ನೀರು ಹಾಕುವಾಗ ಗಿಡಗಳಿಗೂ ನೀರಿಡ್ತೇನೆ. ಆದರೂ ಕೂಡ ಕೆಲಸದಿಂದ ಬರುವಾಗ ಗಿಡಗಳೆಲ್ಲ ಬಾಡಿಕೊಂಡು ಎಲೆಗಳೆಲ್ಲ ಕಂಪ್ಲೀಟಾಗಿ ಹಣ್ಣಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಬಿಸಿಲಿನ ತಾಪ ದಿನದಿಂದ ದಿನಕ್ಕೆ ಅಷ್ಟು ಉರಿ ಬಿಸಿಲು ಅಂತಲೇ ಹೇಳ್ಬೋದು. ಹಾಗೆ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕ್ತಾಯಿದ್ದೆ. ಮಕ್ಕಳಿಗೂ ಕೂಡ ನಾನು ಹೇಳ್ಬಿಟ್ಟು ಹೋಗ್ತಾರೆ, ಸ್ವಲ್ಪ ಸ್ವಲ್ಪ ಗಿಡಗಳನ್ನು ನೋಡ್ಕೊಳ್ತಾ ಇರಿ, ಅವು ಕೂಡ ನಮ್ಮ ಹಾಗೆ ಅಲ್ವಾ, ಸ್ವಲ್ಪ ಎಲ್ಲ ಬಾಡಿದಾಗ ಇರುವಾಗ ಬೇಸರ ಆಗ್ತದೆ. ಸ್ವಲ್ಪ ನೀರು ಹಾಕಿದರೆ ಸಾಕು, ಎಷ್ಟು ಫ್ರೆಶ್ ಆಗಿ ಗಿಡಗಳದ್ದು ಎಲೆಗಳೆಲ್ಲ ಒಂದು ಚಿಗುರಿದ ಹಾಗೆ ಆಗ್ತವೆ ಹಾಗೆ. ಸೊ ನಾನು ಅದನ್ನೇ ಮಕ್ಕಳಿಗೆ ಹೇಳೋದು, ಒಂದು ಸ್ವಲ್ಪ ಆಗಾಗ ಒಂದು ಅಲಾರಾಮ್ ಇಡಿಸ್ತೇನೆ ಅವರಿಗೆ ನೀರು ಒಂದು ನೆನಪಿಗೋಸ್ಕರ. ಸೊ ಗಿಡಗಳಿಗೆ ಆಗಾಗ ಸ್ವಲ್ಪ ನೀರು ಹಾಕ್ತಾಯಿರಿ, ಅಂದರೆ ಅಷ್ಟು ಬಿಸಿಲಿದೆ ಅಂತ ಹೇಳ್ತಾ. ಹಾಗೆ ನಾನು ನೀರೆಲ್ಲ ಹಾಕಿಬಿಟ್ಟು ಒಳಗಡೆ ಬಂದು ನೀವು ನೋಡ್ಬೋದು. ನಾನು ಕೆಲವೊಂದನ್ನು ಸ್ಕಿಪ್ ಮಾಡಿದ್ದೇನೆ, ಯಾಕೆಂದರೆ ವಿಡಿಯೋ ಲಾಂಗ್ ಆಗ್ತದೆ ಅನ್ನೋಕ್ಕೋಸ್ಕರ, ನಿಮಗೂ ಕೂಡ ಬೋರಿಂಗ್ ಆಗಬಾರ್ದು ಅನ್ನೋಕ್ಕೋಸ್ಕರ.
ಹಾಗೆ ಮಕ್ಕಳು ಒಂದು ಆಟ ಆಡ್ತಾರೆ, ಸ್ಕೇಟಿಂಗು ಅದು ಇದು ಅಂತ, ಅದೊಂದು ತೆಗಿಲಿಕ್ಕೆ ನನಗೆ ತುಂಬ ಸಮಯ ಆಗ್ತದೆ ಅಂತಲೇ ಹೇಳ್ಬೋದು. ಬನ್ನಿ, ನಾನು ಕಿಚನ್ ರೂಮಲ್ಲಿ ನಾನೇನು ಕಷಾಯ ಮಾಡ್ತಾ ಇದ್ದೇನೆ ಅಂತ. ಸಂಡೇ ನಾವು ಚಿಕನೆಲ್ಲ ತಿಂದಿರೋದ್ರಿಂದ ನನ್ನ ಚಿಕ್ಕ ಮಗನ, ದೊಡ್ಡವನಿಗೆ ಸ್ವಲ್ಪ ಅಡ್ಜಸ್ಟ್ ಆಗ್ತದೆ ಯಾವುದೇ ಫುಡ್ ಆದರೂ ಕೂಡ, ಚಿಕ್ಕವನಿಗೆ ಸ್ವಲ್ಪ ಕೆಲವೊಂದು ಫುಡ್ ಆಗೋದಿಲ್ಲ. ಹಾಗಾಗಿ ನಾನು ಏನು ಕಷಾಯ ಮಾಡ್ತೇನೆ ಅನ್ನೋದನ್ನು, ಅದ್ರ ಜೊತೆಗೆ ನಾನು ಪ್ರತಿದಿನ ಒಂದೊಂದು ಬಾಟಲನ್ನು ಕ್ಲೀನ್ ಮಾಡಿಬಿಟ್ಟು ಒಂದೊಂದು ಸಾಮಾನುಗಳನ್ನು ಫಿಲ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಹೆಸರು ಕಾಳನ್ನು ನಾನು ಗ್ರೀನ್ ಹೆಸರು ಕಾಳನ್ನು ಫಿಲ್ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕೆಲಸಕ್ಕೆ ಸುಲಭ ಆಗ್ತದೆ, ಎಲ್ಲ ಒಮ್ಮೆಲೆ ತೆಗೆದುಕೊಂಡಾದರೆ ಕಷ್ಟ ಆಗ್ತದೆ. ಹಾಗೆಯೇ ಕೂಡ ಹೀಗೆ ಮಾಡೋದ್ರಿಂದ ಒಂದೊಂದಾಗಿ ಕೆಲಸನೂ ಕೂಡ ಮುಗಿದಾಗೆ ಆಗ್ತದೆ. ಹಾಗೆಯೇ ಇವತ್ತು ನಾನು ಜೀರಿಗೆ ಮತ್ತು ಕೊತ್ತಂಬರಿ ಇದ್ದು ಕಷಾಯ ಮಾಡ್ತಾಯಿದ್ದೇನೆ. ಇಲ್ಲಿ ನಾವು ನನಗೆ ಒಂದು ಪೀರಿಯಡ್ಸ್ ಆದಾಗ ಇದೊಂದು ಕಷಾಯ ನಾನು ಮಾಡ್ಕೊಳ್ತೇನೆ. ಹಾಗೆಯೇ ನಮ್ಮ ಚಿಕ್ಕವನಿಗೆ ಗ್ಯಾಸ್ಟ್ರಿಕ್ ಆದಾಗ ಇದು ಏನು ಜೀರಿಗೆನ ಕಷಾಯ ಕೊತ್ತಂಬರಿಗಳ ಜೊತೆಗೆ ಮಾಡಿದಾಗ ಬೇಗನೆ ಎಷ್ಟು ಗ್ಯಾಸ್ಟ್ರಿಕ್ ಹೇಳಿದರೆ ಹೀಗೆ ಸ್ಟೇಟ್ ನಿಲ್ಲೋದಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಸಡನ್ನಾಗಿ ಹಾಸ್ಪಿಟಲಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ನಾನು ಜೀರಿಗೆನ ಕಷಾಯ ಮಾಡ್ತೇನೆ. ನಾನು ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಐದು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೇನೆ. ನಾನು ಹೇಗೆ ಕಷಾಯ ಮಾಡ್ತೇನೆ ಅನ್ನೋದನ್ನು ತೋರಿಸ್ಕೊಡ್ತೇನೆ. ಹಾಗೆ ಡೈರೆಕ್ಟಾಗಿ ಕಷಾಯ ಕುಡಿಯೋದ್ರಲ್ಲಿ, ಕುದಿಸಿ ಕುಡಿಯೋದ್ರಲ್ಲಿ ಏನೆಲ್ಲ ವ್ಯತ್ಯಾಸ ಅನ್ನೋದು ಕೂಡ ನಾನು ಹೇಳ್ತೇನೆ. ಇಲ್ಲಿ ನಾನು ಒಂದು ಚಮಚ ಜೀರಿಗೆನ ತೆಗೆದುಕೊಳ್ತಾ ಇದ್ದೇನೆ. ಇದರಲ್ಲಿ ತೆಗೆದುಕೊಳ್ಳೋದು ಮೂರು ವಿಧಾನ ಇದೆ. ನಮ್ಮ ಜೀರಿಗೆ ಕಷಾಯನ ತೆಗೆದುಕೊಳ್ಳೋದು ಮೂರು ವಿಧಾನ. ಒಂದು, ಜೀರಿಗೆ ಕಷಾಯ ರೂಪದಲ್ಲಿ ಬಳಸ್ಕೊಳ್ಬೋದು. ಹಾಗೆಯೇ ಜೀರಿಗೆ ಪೌಡ್ರು ಕೂಡ ಸೇವನೆ ಮಾಡ್ಬೋದು. ಜೀರಿಗೆ ಅಗೆದು ಕೂಡ ನಾವು ತಿನ್ಬೋದು. ಅರ್ಜೆಂಟಲ್ಲಿ ತುಂಬ ಹೊಟ್ಟೆ ನೋವು ಇದೆ ನಮಗೆ, ಸಡನ್ನಾಗಿ ನಾವು ಖಾಲಿ ಜೀರಿಗೆನ ಅಗೆದು ಅಗೆದು ನೀರು ಕೂಡ ಕುಡಿಬೋದು. ಅದರಲ್ಲಿ ಜೀರಿಗೆ ಅಗೆದು ಸೇವನೆ ಮಾಡೋದಾದರೆ ಬೆಳಿಗ್ಗೆ ಮತ್ತು ಸಂಜೆ ನಮಗೆ ಹಾಸ್ಪಿಟಲಲ್ಲಿ ನಮಗೆ ಮದ್ದು ಹೇಗೆ ಒಂದು ಕೊಡ್ತಾರಲ್ಲ, five M L ten M L ಒಂದು ಮಕ್ಕಳ ವಯಸ್ಸಿನ ಪ್ರಕಾರ ಕೊಡ್ತಾರಲ್ಲ, ಅಂತೆಯೇ ನಾವು ತೆಗೆದುಕೊಳ್ಬೇಕು. ನಮಗೆ ಮನಸ್ಸಿಗೆ ಬಂದಿದೆ ಇವತ್ತು ತುಂಬ ಹೊಟ್ಟೆ ನೋವಿದೆ, ಬೇಗನೆ ಗುಣ ಆಗಬೇಕು ಹೇಳಿ ಯದ್ವಾ ತದ್ವಾ ತೆಗೆದುಕೊಳ್ಳೋದು ಕೂಡ ಅದು ನಮ್ಮ ಇನ್ನೊಂದು ಪ್ರಾಬ್ಲಮಿಗೆ ಸಮಸ್ಯೆ ಆಗ್ತದೆ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಗುದ್ದಿಕೊಳ್ತಾ ಇದ್ದೇನೆ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಇನ್ನೊಂದು ಜೀರಿಗೆ ಕಷಾಯ ರೂಪದಲ್ಲಿ ಸೇವನೆ ಮಾಡೋದಾದರೆ ನಾವು ಒಂದು ಲೀಟರ್ ನೀರಿಗೆ ನಾವು ಒಂದು ಎರಡು ಚಮಚ ಜೀರಿಗೆನ ಹಾಕಿಕೊಂಡು ಸರಿಯಾಗಿ ಸಮ ಪ್ರಮಾಣ ಕುದಿಸ್ಕೋಬೇಕು ಮಾತ್ರ. ಅಂದರೆ ಅದರದ್ದು ಅರ್ಧ ಬರುವ ತನಕ, ಆಗ ಅದರದ್ದು ಕಷಾಯ ಆಗುವಂಥದ್ದು. ಇನ್ನೊಂದು ಪೌಡರ್ ಆದರೆ ನಾವು ಬೆಚ್ಚಗಿರುವ ನೀರಲ್ಲಿ ಹಾಕಿಕೊಂಡು ತೆಗೆದುಕೊಳ್ಬೇಕು, ಅದು ಬೇಗನೆ ಇದಾಗ್ತದೆ ಪೌಡ್ರ್ ಆಗಿರೋದ್ರಿಂದ. ಅದು ಜೀರಿಗೆ ಆಗಿರೋದ್ರಿಂದ ಅದು ಕುದಿದು ಅದರದ್ದು ಬಿಟ್ಕೊಳ್ಬೇಕಾಗ್ತದೆ. ಈ ಗುದ್ದಿದಾದರೆ ಬೇಗನೆ ನಮಗೆ ಆಗ್ತದೆ. ಹಾಗೆ ಎಲ್ಲ ಅಡುಗೆಗೂ ನಾವು ಜೀರಿಗೆನ ಬಳಸ್ತೇವಲ್ಲ, ಜೀರಿಗೆನ ಬಳಸುತ್ತೇವೆ ಅಂದ ತಕ್ಷಣ ಅದು ಆರೋಗ್ಯಕ್ಕೆ ನಮಗೆ ಬೆನಿಫಿಟ್ ಸಿಕ್ಕಿದೆ ಅಂತಲ್ಲ, ನಾವು ಅದರಲ್ಲಿ ಹುರಿದು ಎಲ್ಲ ಅದರದ್ದೆಲ್ಲ ಹೋಗಿರ್ತೇವೆ. ಹಾಗೆ ನಾವು ಪ್ರತಿಯೊಂದು ಅಡುಗೆಯಲ್ಲೂ ಮೇಲ್ಗಡೆ ಹಾಕೋದಾದರೆ ನಮಗೆ ಸಿಗ್ಬೋದು. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಕುದಿಸ್ಕೊಂಡಿದ್ದೇನೆ. ಇಲ್ಲಿ ನಾನು ಕೊತ್ತಂಬರಿ ಮತ್ತು ಎರಡು ಸ್ಪೂನ್ ಕೊತ್ತಂಬರಿ ತೆಗೆದುಕೊಂಡಿದ್ದೇನೆ, ಒಂದು ಸ್ಪೂನ್ ಜೀರಿಗೆ ತೆಗೆದುಕೊಂಡಿದ್ದೇನೆ. ಇದು ಮೇಯ್ನಾಗಿ ವೇಟ್ ಲಾಸ್, ತುಂಬ ಜನ ಹೇಳ್ತಾರೆ ವೇಟ್ ಲಾಸ್ ನನಗೆ ಆಗೋದಿಲ್ಲ, ಆಗೋದಿಲ್ಲ ಅನ್ನೋರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಒಂದೇ ಸಾಕು ನಿಮಗೆ. ಪ್ರತಿದಿನ ಒಂದು ಗ್ಲಾಸ್ ಅಂತ ತೆಗೆದುಕೊಳ್ಬೇಕು. ನಾನು ವೇಟ್ ಲಾಸ್ ಆಗಬೇಕಂತ ದಿನಕ್ಕೆ ಮೂರು ಗ್ಲಾಸ್ ಎರಡು ಗ್ಲಾಸ್ ತೆಗೆದುಕೊಳ್ಬಾರ್ದು. ಯಾಕೆಂದರೆ ಅವರವರ ಬಾಡಿಯಲ್ಲಿ ಹೇಗೆ ಇರ್ತದೆ, ಏನಾಗಿರ್ತದೆ ಅನ್ನೋದು ಗೊತ್ತಿರೋದಿಲ್ಲ. ಯಾಕೆಂದರೆ ನಾವು ನೋಡಲಿಕ್ಕೆ ಚೆನ್ನಾಗಿರ್ತೇವೆ, ಸ್ಟ್ರಾಂಗ್ ಆಗಿರ್ತೇವೆ ಅಂತ ನಮಗೆ ಅನಿಸ್ತದೆ. ಅದರಲ್ಲಿ ನಮ್ಮ ಬಾಡಿಯೊಳಗೆ ಹಾರ್ಟ್, ಕಿಡ್ನಿ ಪ್ರತಿಯೊಂದು ಇರ್ತವಲ್ಲ, ಅದರದ್ದೊಂದು ಆರೋಗ್ಯವಾಗಿ ಇದೆಯೋ ಇಲ್ಲವೋ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಯಾವುದೇ ಒಂದು ಔಷಧದ ರೂಪ ತೆಗೆದು ತೆಗೆದುಕೊಳ್ಳುವಾಗ ನಾವು ಔಷಧದ ರೂಪದಲ್ಲೇ ತೆಗೆದುಕೊಳ್ಬೇಕು. ಯಾರೋ ತೆಗೆದುಕೊಳ್ತಾರೆ ಹೇಳಿ ನಾವು ತೆಗೆದುಕೊಳ್ಬಾರ್ದು. ಯಾಕೆಂದರೆ ಅವರ ಬಾಡಿ ಒಂದು ಬೇರೆ ಥರ, ನಮ್ಮ ಬಾಡಿ ಬೇರೆ ಥರ. ಹಾಗೆ ನಾವು ತೆಗೆದುಕೊಳ್ಳುವಾಗ ಜಾಗ್ರತೆಯಿಂದ ತೆಗೆದುಕೊಳ್ಬೇಕು. ಯಾಕೆ ಹೇಳಿದ್ರೆ ಇಲ್ಲಿ ಒಬ್ಬರು ತುಂಬಾ ಹೆಲ್ತು ಹೆಲ್ತ್ ಬಗ್ಗೆ ಜಾಗ್ರತೆ ಮಾಡೋರು ತುಂಬಾ ಕೆಲವೊಂದು ಮದ್ದು ಮಾಡುವಂಥದ್ದು, ಅದಕ್ಕೆ ಗರಂ ಮಸಾಲೆ ಹಾಕ್ಕೊಳ್ಳುವಂಥದ್ದು, ಒಂದು ದಿನ ಏಲಕ್ಕಿ ತೆಗೆದು ಗುದ್ದಿ ಹಾಕ್ಕೊಳ್ಳುವಂಥದ್ದು, ಒಂದು ಸರಿ ಗಿಡಗಳದ್ದು ಎಲ್ಲ ಎಲೆಯನ್ನು ತಂದುಕೊಂಡು ಮಾಡುವಂಥದ್ದು, ಆ ಥರದ್ದೆಲ್ಲ ಮಾಡ್ತಾಯಿದ್ರು. ಒಮ್ಮೆ ತುಂಬಾ ನೋವು ಬಂದಾಗ ಅವರು ಹಾಸ್ಪಿಟಲ್ಲಿಗೆ ಹೋದಾಗ ಡಾಕ್ಟ್ರು ಕೇಳಿದರು, ಏನು ನಿಮ್ಮ ಆಹಾರದ ಕ ಪದ್ಧತಿ ಕೇಳಿದ್ರಂತೆ ಅವರು. ಆಹಾರದ ಪದ್ಧತಿ ಕೇಳುವಾಗ ಅವರು ಹೇಳಿದ್ರಂತೆ, ಮೊದಲಿಗೆ ಹೇಳಿದ್ರಂತೆ, ಸರ್ ನಾನು ಈ ಥರ ಮನೆ ಮದ್ದನ್ನೇ ಮಾಡೋದು, ಹಾಸ್ಪಿಟಲ್ದು ಮದ್ದು ಯಾವತ್ತೂ ನಾನು ತೆಗೆದುಕೊಳ್ತಾ ಇರಲಿಲ್ಲ, ನನಗೆ ಯಾಕೆ ಹೀಗೆ ಆದದ್ದು, ನನಗೆ ಮಕ್ಕಳಿದ್ದಾರೆ ಅಂತ, ನನಗೆ ಏನಾದರೂ ಒಂದು ಕಡಿಮೆ ಮಾಡಲಿಕ್ಕೆ ಮದ್ದು ಕೊಡಿ ಅಂತ. ಆಗ ಡಾಕ್ಟ್ರು ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಅವ್ರದ್ದು ಲಿವರಿಗೆ ಪ್ರಾಬ್ಲಮ್ ಆಗಿದೆ. ಏಕೆಂದರೆ ಮನೆ ಮದ್ದು ಸೈಡ್ ಎಫೆಕ್ಟ್ ಕೊಟ್ಟದ್ದು, ಯಾಕೆಂದರೆ ಅತಿಯಾದರೂ ಕೂಡ ಅದು ಕಂಟಕವೇ ಅಂತಲೇ ಹೇಳ್ಬೋದು. ಸೊ ನಾನು ಹಾಗಾಗಿ ಹೇಳೋದು, ಯಾರೋ ತೆಗೆದುಕೊಳ್ತಾರೆ ಯಾರೋ ಮಾಡ್ತಾರೆ ಅಂತ ಹೇಳಿ ತೆಗೆದುಕೊಳ್ಬಾರ್ದು. ನಮ್ಮ ಹೆಲ್ತ್ ಬೇರೆ, ಅವರ ಹೆಲ್ತ್ ಬೇರೆ, ನಮ್ಮ ಬಾಡಿಯೊಳಗೆ ಹೇಗಿರ್ತವೆ ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಮದ್ದನ್ನು ಮದ್ದಿನ ರೂಪದಲ್ಲೇ ತೆಗೆದುಕೊಳ್ಳಿ ಅಂತ ಹೇಳ್ತೇನೆ. ಹಾಗೆ ಅದನ್ನು ಜೀರಿಗೆ ನೀರು ತುಂಬಾ ಒಳ್ಳೆಯದು ಹೆಲ್ತಿಗೆ. ಹಾಗಂತ ದಿನಕ್ಕೆ ಎರಡು ಗ್ಲಾಸ್ ಮೂರು ಗ್ಲಾಸು ತೆಗೆದುಕೊಳ್ಳೇಬಾರ್ದು. ತುಂಬಾ ವೇಟ್ ಲಾಸ್ ಆಗುವಂಥದ್ದು ಈ ಜೀರಿಗೆ ಇದರಲ್ಲಿ ಇದೆ. ಅದ್ರ ಜೊತೆಗೆ ಇದರಲ್ಲಿ ಬ್ಲೀಡಿಂಗ್ ಕಡಿಮೆ ಆಗುವಂಥದ್ದು ಖಂಡಿತವಾಗ್ಲೂ ನನಗೆ ರಿಸಲ್ಟ್ ಸಿಕ್ಕಿದೆ. ನನಗೆ ಕೆಲವರಿಗೆ ಆಗ್ತದೆ, ಕೆಲವ್ರ ಬಾಡಿಗೆ ಆಗೋದಿಲ್ಲ. ಇದು ಒಂದು ನಮ್ಮ ಜೊತೆಗಿರುವವರಿಗೆ ನಾವು ಹೇಳ್ತೇವೆ, ಇಲ್ಲ ನೀವು ತುಂಬ ಬ್ಲೀಡಿಂಗ್ ಆಗಿದೆ ಇವತ್ತು ಡೇಟ್ ಆದಾಗ ಅಂತ ಹೇಳುವಾಗ ನಾವು ಹೇಳ್ತೇವೆ ಜೀರಿಗೆ ಕಷಾಯ ಮಾಡಿ, ನನಗೆ ರಿಸಲ್ಟ್ ಸಿಕ್ಕಿದೆ ಹೇಳುವಾಗ, ಇಲ್ಲ ನಮಗೆ ಜೀರಿಗೆ ಕಷಾಯದಲ್ಲಿ ರಿಸಲ್ಟ್ ಸಿಗೋದಿಲ್ಲ ಹೇಳ್ತಾರೆ. ಅಂದರೆ ನೋಡಿ, ಇದರಲ್ಲಿ ಗೊತ್ತಾಗ್ತದೆ ಒಬ್ಬೊಬ್ಬರಿಗೆ ಒಂದೊಂದು ಬಾಡಿಯಲ್ಲಿ ಅಂತ. ಜೀರಿಗೆ ನಾವು ಏನು ಈ ಥರದ್ದೆಲ್ಲ ಮಾಡಿದ ತಕ್ಷಣ ಇದನ್ನು ಡಸ್ಟ್ಬಿನ್ನಿಗೆ ಹಾಕ್ಲಿಕ್ಕೆ ಹೋಗ್ಬೇಡಿ. ನಮಗೆ ಗಿಡಗಳು ಪಾಟ್ ಏನಾದರೂ ಇದ್ದರೆ ಅದನ್ನು ಬಳಸ್ಕೊಳ್ಳಿ. ಹಾಗೆ ಯಾವುದು ಕೂಡ ಕಸದಿಂದ ರಸ ಅಂತ ಏನು ಹೇಳ್ತೇವಲ್ಲ, ಅದನ್ನು ಕೂಡ ನಮಗೆ ಉಪಯೋಗ ಆಗ್ತದೆ ಅಂತಲೇ ಹೇಳ್ಬೋದು. ಈ ನಮಗೆ ವೇಟ್ ಲಾಸ್ ಆಗುವಂಥದ್ದು, ಅಜೀರ್ಣ ಏನಿರ್ತದಲ್ಲ ಗ್ಯಾಸ್ಟ್ರಿಕ್, ಅದಕ್ಕೆ ಬೆಸ್ಟ್ ಈ ಜೀರಿಗೆ ನೀರು ಅಂತಲೇ ಹೇಳ್ಬೋದು. ನಾವು ಒಂದು ವೇಳೆ ನಾನು ಸ್ವಲ್ಪ ಕೆಲಸದಲ್ಲಿ ಏನಾದರೂ ಇರ್ತೇನಲ್ಲ ಔಟ್ಸೈಡ್, ಆಗ ಮಕ್ಕಳಿಗೆ ಏನಾದರೂ ಸ್ವಲ್ಪ ಆದರೆ ಅವರೇ ಹೋಗಿ ಕಿಚನ್ ರೂಮಿಗೆ ಹೋಗಿ ಅದು ತೆಗೆದುಕೊಳ್ತಾರೆ, ಅಂದರೆ ನೀರು ತೆಗೆದುಕೊಳ್ತಾರೆ. ಅಂದರೆ ಅವರಿಗೆ ಅದರದ್ದು ಕೂಡ ರಿಸಲ್ಟ್ ಗೊತ್ತಿದೆ, ಮಕ್ಕಳಿಗೆ ಕೂಡ. ನಾವು ಹೇಳಿ ಹೇಳಿಬಿಟ್ಟು ಹೇಳಿಬಿಟ್ಟು ಕೂಡ ಅವರು ಕೂಡ ಅಮ್ಮ ನನಗೆ ಸೈಡಿಗೆ ಹೊಟ್ಟೆ ನೋವು, ಬೇಗ ಜೀರಿಗೆ ಎಲ್ಲಿದೆ ಅಂತ ಹೇಳಿ ಕಿಚನ್ ರೂಮಿಗೆ ಹೋಗಿ ತೆಗೆದುಕೊಳ್ತಾರೆ. ನಾನು ಇಲ್ಲಿ ತೆಗೆದುಕೊಳ್ತೇನೆ. ಇದಿಷ್ಟು ಒಂದು ದಿವಸಕ್ಕೆ ಸಾಕು. ನಾವು ವಾರಕ್ಕೆ ಒಮ್ಮೆ ತೆಗೆದುಕೊಳ್ಳುವಂಥದ್ದು, ವಾರಕ್ಕೆ ಒಮ್ಮೆ ತೆಗೆದುಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೀವಿಲ್ಲಿ ನೋಡ್ಬೋದು, ನಾನು ಒಂದು ವಾಯ್ಸ್ ಕೊಡೋಣ ಇವತ್ತು, ಬೇಗನೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಎನಿಸಿದ್ದೆ. ಜಸ್ಟ್ ಅನ್ನ ಅದು ಅಕ್ಕಿ ಹಾಕಿದ್ದು ಕೂಡ ಹೆಚ್ಚಿಗೆ ಆಗಿತ್ತಂತ ಬಹುಶಃ.
ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ ನೋಡಿ. ಹಾಗೆ ಒಮ್ಮೊಮ್ಮೆ ಬೇಸರ ಆಗ್ತದೆ, ವಿಡಿಯೋ ಮಾಡಬೇಕಾ ಬೇಡವಾ, ಅಥವಾ ಈಗ ಕೆಲಸಕ್ಕೆ ಕೂಡ ಹೋಗಲಿಕ್ಕಿದೆ ನನಗೆ ತಿಂಡಿ ತಿಂದು, ಹಾಗೆ ಇದೆಲ್ಲ ಡಬಲ್ ಕೆಲಸ ಅಂತ ಆಗ್ತದೆ. ಅದು ಒಂದೊಂದು ಸರಿ ಹಸ್ಬೆಂಡ್ ಹೇಳ್ತಾರೆ, ಯಾಕೆ ಎಲ್ಲನ ಎಳ್ದು ಹಾಕಿಕೊಳ್ಳೋದು, ನಿಮಗೆ ಒಂದು ಕೆಲ ಕೆಲಸ, ಅವರು ಕೂಡ ಹೇಳಿದರು ಕೆಲಸಕ್ಕೆ ಯಾಕೆ ಹೋಗಬೇಕು ನೀವು ಅಂತ, ಸ್ಟಾಪ್ ಮಾಡಲಿಕ್ಕೆ ಆಗೋದಿಲ್ವ, ಕೆಲಸ ಬಿಡಲಿಕ್ಕೆ ಆಗೋದಿಲ್ವ ಅಂತ ಹೇಳ್ತಾರೆ. ಒಮ್ಮೊಮ್ಮೆ ಹೇಳ್ತಾರೆ ನಿದ್ದೆ ಎಲ್ಲ ಬಿಡ್ತೀವಿ, ಯೂಟ್ಯೂಬ್ ಯಾಕೆ, ಯೂಟ್ಯೂಬ್ ಆಗೋದಿಲ್ವಲ್ಲ ಸ್ಟಾಪ್ ಮಾಡಿ ಅಂದರೆ, ಎಷ್ಟು ಪ್ರಯತ್ನ ಮಾಡ್ತೇನೆ, ಪ ಪ್ರಯತ್ನ ಪಟ್ಟದಕ್ಕೆ ಒಂದು ಫಲ ಸಿಗೋ ತನಕ ನಾವು ಮಾಡಬೇಕಲ್ಲ ಅಂತ ಹಾಗೆ ಅನ್ನಿಸ್ತು. ಒಂದೊಂದು ಸರಿ ಅನಿಸ್ತದೆ, ಓ ಇಷ್ಟೊಂದು ಕಷ್ಟ ಆಗ್ತದಾ ಅಂತ. ಹಾಗೆ ನಾನು ಹೇಳಿದ್ದು, ಏನು ಮಾಡಬೇಕು, ಕೆಲಸ ಬಿಡಬೇಕಾ, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಾ ಅಂತ. ಸೊ ಹೀಗೆಲ್ಲ ಆಗ್ತದೆ. ಅದ್ರ ಜೊತೆಗೆ ನಾನು ಹೇಳೋದು, ನೀವು ಮನೆ ಮದ್ದು ತೆಗೆದುಕೊಳ್ಳುವಾಗ ಹುಷಾರಾಗಿ ತೆಗೆದುಕೊಳ್ಳಿ, ಅಥವಾ ಅದನ್ನೇ ಮೇನಾಗಿ ಹೇಳೋದು, ನಾವು ಮಾಡೋದು ತಪ್ಪು ಹೇಳಿದ್ರೆ ಅವರು ತೆಗೆದುಕೊಳ್ತಾರೆ. ಯಾರು ಹೇಳಿದ ಮದ್ದನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ, ಪ್ರತಿಯೊಂದು ಕೂಡ ಜಾಗ್ರತೆಯಿಂದ ತೆಗೆದುಕೊಳ್ಳಿ. ಜೀರಿಗೆಯನ್ನೆಲ್ಲ ತೆಗೆದುಕೊಳ್ಳುವಾಗ ನಾವು ನೀಟಾಗಿ ನೋಡ್ಕೊಳ್ಬೇಕು. ಈಗ ಕೆಲವೊಂದು ಇದಕ್ಕೆ ಸಿಂಪಡಿಸ್ತಾರೆ ಕೆಮ್ ಕೆಮಿಕಲ್ ಅಲ್ವ. ಸೊ ಆದಷ್ಟು ನೀವು ಮನೆ ಮದ್ದು ಮಾಡಿಕೊಳ್ಳುವಾಗ ನಿಮ್ಮ ಮನೆ ಮದ್ದು ನಿಮಗೆ ಗೊತ್ತಿರಲಿ. ಹಾಗೆಯೇ ಇನ್ಯಾರದ್ದು ಮನೆ ಮದ್ದು ನೋಡಿಕೊಂಡು, ಅಂದರೆ ಯಾರೋ ಹೇಳ್ತಾರೆ ಈ ಥರ ಮಾಡು, ಅದು ಮಾಡುವ ಕ್ರಮದಲ್ಲಿ ತೆಗೆದುಕೊಳ್ಳಿ, ಎಷ್ಟು ಬೇಕು ಅಷ್ಟನ್ನೇ ತೆಗೆದುಕೊಳ್ಳಿ, ಲಿಮಿಟಲ್ಲಿ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು, ತಲುಪಿರ್ಬೋದು ಅಂದ್ಕೊಳ್ತೇನೆ. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.